ನೋಡ್ರಿ, ಈಗ ಲಾಸ್ಟ್ ವೀಕ್ ನಮ್ಮ ಜಿಲ್ಲಾ ಅಧ್ಯಕ್ಷರು ಮತ್ತು ನಮ್ಮ ಶ್ಯಾಮರಾವ್ ಸಾಹೇಬರು, ಸೂರನ್ ಸಾಹೇಬರು, ನಮ್ಮ ಪಕ್ಷ ಸೀನಿಯರ್ ಲೀಡ್ರು, ನಮ್ಮೆಲ್ಲ ಮುಖಂಡರು ಕೂತ್ಕೊಂಡು ನಮ್ಮ ಪಾರ್ಟಿ ಆಫೀಸ್ನಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಸ್ವತಃ ನಗರ ಅಧ್ಯಕ್ಷರಿಗೆ ಫೋನ್ ಮಾಡಿದರು, ಚಂದು ಪಾಟೀಲ್ ಅವರಿಗೆ. ಚಂದು ಪಾಟೀಲ್ ಅವ್ರದ್ದು ಹೇಳಿಕೆ ಏನಿತ್ತಂದರೆ, ನೀವು ಮೇಯರ್, ಡೆಪ್ಟಿ ಮೇಯರ್ ಎರಡು ನೀವು ಆಗ್ರಿ, ನಿಮ್ಮಲ್ಲಿ ಏನರೆ ಕಾಂಗ್ರೆಸ್ದವರು ನಿಮ್ಗೆ ಏನರೆ ಇಬ್ಬರು ಮೂರು ಜನ ಬೆಂಬಲ ಕೊಡ್ತಾರಂದರೆ ನೀವು ಆಗ್ರಿ, ನಮ್ದು ಏನು ಅಭ್ಯಂತರ ಇಲ್ಲ ಅಂತ ಚಂದು ಪಾಟೀಲ್ ಅವ್ರು ಹೇಳಿದ್ರು. ಈಗ ನಾಳೆ ಎಲೆಕ್ಷನ್ ಇದೆ. ಇವತ್ತು ಬೆಳಗ್ಗೆ ನಾವು ಪೇಪರ್ ನೋಡಿದಾಗ, ಪೇಪರ್ದಾಗ ಆಲ್ರೆಡಿ ಬಿಜೆಪಿದವರು ಮೇಯರ್, ಡೆಪ್ಟಿ ಮೇಯರ್ ಕ್ಯಾಂಡಿಡೇಟ್ ಘೋಷಣೆ ಮಾಡಿ ಅವ್ರ ಕ್ಯಾಂಡಿಡೇಟ್ಗಳಿಗೆ ವಿಪ್ ಜಾರಿ ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ದತ್ತಾತ್ರೇಯ ಪಾಟೀಲ್ ಅವರು ಮತ್ತು ಚಂದು ಪಾಟೀಲ್ ಅವರು ನಮ್ಮ ಜಿಲ್ಲಾ ಅಧ್ಯಕ್ಷರ ಜೊತೆ ಮಾತಾಡಿದ್ರಂತೆ. ಇವತ್ತು ಕ್ಯಾಂಡಿಡೇಟ್ ಘೋಷಣೆ ಮಾಡಿದ ಬಗ್ಗೆ ಅವ್ರು ಮಾತಾಡಿಲ್ಲ ಅಂತ ನಮ್ಮ ಅಧ್ಯಕ್ಷರ ಜೊತೆ. ನಾನು ಈಗ ತಾನೇ ನಮ್ಮ ಅಧ್ಯಕ್ಷರಿಗೆ ಫೋನ್ ಮಾಡಿದೆ, ಅವರು ಬೆಂಗಳೂರ್ದಾಗಿದ್ದಾರೆ. ಅವ್ರು ಚಂದು ಪಾಟೀಲ್ ಅವ್ರು ಇಷ್ಟೇ ಕೇಳ್ಯಾರಂತ, ಏನ್ರಿ ನಿಮ್ಮಲ್ಲಿ ಏನ್ರಿ ವ್ಯವಸ್ಥೆಗಳು ಆಗ್ಯಾವೇನೋ ಅಂತ ಕೇಳ್ತಾರಂತ. ಇಲ್ಲಿ ಎಲ್ಲೋ ಒಂದು ಕಡೆ ಇಲ್ಲಿ ಪೇಪರ್ದಾಗ ಅವ್ರು ಕ್ಯಾಂಡಿಡೇಟ್ ಡಿಕ್ಲೇರ್ ಮಾಡಿ ವಿಪ್ ಜಾರಿ ಮಾಡ್ತಾರೆ. ಈಗ ಮತ್ತು ನಿನ್ನೆ ಮೊನ್ನೆ ತಾನೇ ಅವ್ರ ಕಾರ್ಪೊರೇಟರ್ಸ್ಗಳು, ವಿರೋಧ ಪಕ್ಷ ನಾಯಕರು, ಅವ್ರ ಕಾರ್ಪೊರೇಟರ್ಸ್, ಎಕ್ಸ್ ಮೇಯರ್ ಅವರು, ನಾವು ಜೆಡಿಎಸ್ ಅಲಯನ್ಸ್ ಇದ್ದು ಮೇಯರ್, ಡೆಪ್ಟಿ ಮೇಯರ್ ಮಾಡ್ತೇವೆ ಅಂತ ಹೇಳ್ತಾರೆ. ಇವತ್ತಿದು ಅಲಯನ್ಸ್ದು ಪಾಲನೆ ಯಾರು ಮಾಡ್ತಾ ಇದ್ದಾರೆ, ಯಾವ ಸಿಸ್ಟಮೆಟಿಕ್ಕಾಗಿ ಅವ್ರು ಹೋಗ್ತಾ ಇದ್ದಾರೆ ಅಂತ ನಮ್ಮದೊಂದು ಪ್ರಶ್ನೆ. ಇವತ್ತು ಅಲಯನ್ಸ್ ಅಂದಮೇಲೆ ನಮ್ಮ ಜಿಲ್ಲಾಧ್ಯಕ್ಷರಿಗೆ ಮಾತಾಡಬೇಕು ಮತ್ತು ನಮ್ಮ ಸೀನಿಯರ್ ಲೀಡರ್ಗಳಿಗೆ ಮಾತಾಡಬೇಕು, ನಮ್ಮ ವರಿಷ್ಠರಿಗೆ ಮಾತಾಡಬೇಕು. ಇದು ಏನಾಗ್ತಾಯಿದೆ ಅಂದರೆ, ಜೆಡಿಎಸ್ ಅಲಯನ್ಸ್ ಇದೆ ಅಂತ ಸುಮ್ಮನೆ ಜನರು ನಡು ಕನ್ಫ್ಯೂಷನ್ ಮಾಡಿ, ಜನರ ನಡು ಕನ್ಫ್ಯೂಷನ್ ಮಾಡಿ ಇವತ್ತು ಅಲಯನ್ಸ್ನಲ್ಲಿ ಮೇಯರ್, ಡೆಪ್ಟಿ ಮೇಯರ್ ನಾವೇ ಮಾಡ್ತಾ ಇದ್ದು ಅಂತ ಅವರವರೇ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಾರೆ. ಇಲ್ಲಿ ಮದಿ ಮಗ ರೆಡಿ ಇಲ್ಲ ಮದಿ ಮಾಡ್ಕೊಳಕ್ಕ, ಇವರೇ ಹೇಳ್ಕೊತಾ ಇದ್ದಾರೆ ಮದಿ ಆಗ್ತಾ ಇದೆ ನಾಳೆ ಅಂತ. ಅದಕ್ಕೆ ಇವತ್ತು ನಾವು ಇವತ್ತು ಸೋಷಿಯಲ್ ಮೀಡಿಯಾ ನಿಮ್ಮ ನ್ಯೂಸ್ ಮುಖಾಂತರ ಹೇಳೋದು ಏನಂದರೆ, ಇವತ್ತು ನಾವು ನಾಳೆ ಈಗ ನಮ್ಮ ವರಿಷ್ಠರು ಮತ್ತು ನಮ್ಮ ಸೀನಿಯರ್ ಲೀಡರ್ಗಳು, ನಮ್ಮ ಜಿಲ್ಲಾ ಅಧ್ಯಕ್ಷರು, ನಾವೆಲ್ಲ ಈಗ 3 ಗಂಟೆಗೆ ಚರ್ಚೆ ಮಾಡಿ ನಾಳೆ ನಾವು ಭೀ ಮೇಯರ್, ಡೆಪ್ಟಿ ಮೇಯರ್ ಕ್ಯಾಂಡಿಡೇಟ್ ನಾವು ಭೀ ಆಗಬೇಕಂತ ನಾವು ತೀರ್ಮಾನ ಮಾಡ್ತಾಯಿದ್ದೆವು. ಯಾಕಂದರೆ ಇದು ನಮ್ಮ ಪಕ್ಷ ಅಂದರೆ ಇದು ಸಣ್ಣ ಪಕ್ಷ ಅಲ್ಲ. ಈ ರಾಜ್ಯದಾಗ ಮುಖ್ಯಮಂತ್ರಿ ಕೊಟ್ಟಂಥ ಪಕ್ಷ, ಈ ದೇಶದಾಗ ಪ್ರಧಾನಮಂತ್ರಿ ಕೊಟ್ಟಂಥ ನಮ್ಮ ಪಕ್ಷ ಇದು.
ಇವತ್ತು ನಮ್ಮ ವರಿಷ್ಠರು ಇವತ್ತು ಎಲ್ಲೋ ಒಂದು ಕಡೆ ಇವತ್ತು ರಾಜ್ಯದಾಗ ಕೇಂದ್ರ ಮಟ್ಟದಾಗ ಅಲಯನ್ಸ್ ಇದ್ದಾರೆ ಅಂತ ಇವತ್ತು ನಾವು ಅವ್ರ ಗೌರವ ಇಡಬೇಕು, ನಮ್ಮ ಪಕ್ಷ ಗೌರವ ಇಡಬೇಕಂತ ನಮ್ಮ ಸೀನಿಯರ್ ಲೀಡರ್ಗಳು, ನಮ್ಮ ಅಧ್ಯಕ್ಷರು ಗೌರವ, ಎಲ್ಲರ ಗೌರವ ಇಟ್ಟು ನಾವು ಏನದ ನೇರವಾಗಿ ಇವತ್ತು ಬಿಜೆಪಿದವ್ರ ವಿರುದ್ಧ ನಾವು ಮಾತಾಡೋಕ್ಕೆ ನಮಗೆ ಆಗ್ತಾಯಿಲ್ಲ. ಇವತ್ತು ಬಿಜೆಪಿದವರು ನಗರ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ಇಲ್ಲಿ ಇದ್ದಂಥ ಮುಖಂಡರು ಇವತ್ತು ಜೆಡಿಎಸ್ದವ್ರಿಗೆ ಏನದ ಒಂದು ಟ್ಯಾಗ್, ನಮ್ಮ ಟ್ಯಾಗ್ ತೊಗೊಂಡು ಇವರು ಇಲ್ಲಾರ್ದು ಸೆಲ್ಲಾರ್ದು ಎಲ್ಲ ಸ್ಟೇಟ್ಮೆಂಟ್ಗಳು ಕೊಡ್ತಾಯಿದ್ದಾರೆ. ಇವತ್ತು ನಾಳೆ ಮೆಜಾರಿಟಿ ಬಿಜೆಪಿದವ್ರ ಹತ್ರನೂ ಇಲ್ಲ, ಇವತ್ತು ಕಾಂಗ್ರೆಸ್ದವ್ರ ಹತ್ರ ಮೆಜಾರಿಟಿ ಇದೆ. ಒಂದು ಮೆಜಾರಿಟಿ ಪ್ರಕಾರ ನಂಬರ್ ವೈಸ್ ಹೋಗ್ಬೇಕಂದ್ರೆ ಇವತ್ತು ಕಾಂಗ್ರೆಸ್ದವ್ರ ಬಳಿ ಇದೆ. ಇವತ್ತು ಬಿಜೆಪಿದವ್ರು ಹೇಳ್ತಾರೆ ನಾಳೆ ಡೆಪ್ಟಿ ಮೇಯರ್ ಕ್ಯಾಂಡಿಡೇಟ್ ಅವ್ರದ್ದು ಟೆಕ್ನಿಕಲಿ ಆಗಲ್ಲ, ನಮ್ಮ ಹತ್ರ ಎಲ್ಲ ದಾಖಲೆಗಳಿದೆ ಅಂತ ಇವತ್ತು ಬಿಜೆಪಿದವರು ಮಾತಾಡ್ತಾ ಇದ್ದಾರೆ. ನಿನ್ನೆ ತಾನೇ ನಾನು ಒಂದಿಬ್ಬರು ಕಾರ್ಪೊರೇಟರ್ಗಳಿಗೆ ಮಾತಾಡಿದೆ. ಇವತ್ತು ಬೆಳಗ್ಗೆ ಒಬ್ಬರು ಕಾರ್ಪೊರೇಟರ್ ಸಿಕ್ಕಿದ್ರು. ಅವ್ರು ಹೇಳ್ತಾರೆ, ಇಲ್ಲ ಅಣ್ಣ, ಡೆಪ್ಟಿ ಮೇಯರ್ ಅವ್ರದ್ದು ಆಗಲ್ಲ, ಕಾಂಗ್ರೆಸ್ದವ್ರದ್ದು ಟೆಕ್ನಿಕಲಿದಾಗ ಹೋಗ್ತದ ಅಂತಂದರು. ಹೌದ್ರಿ, ನೋಡಮ್ ತಗೋರಿ, ಕೂತು ಮಾತಾಡಮ್ಮ ಅಂತಂದಾಗ ಈಗ ಪೇಪರ್ದಾಗ ಬಂದಾಗ ನಮ್ಮ ಶಾಮರಾಜ್ ಸೂರನ್ ಸರ್ ನಂಗೆ ಫೋನ್ ಮಾಡಿದ್ರು, ನಾಳೆ ಎಲೆಕ್ಷನ್ ಇದೆಯಪ್ಪ, ಜಿಲ್ಲಾಧ್ಯಕ್ಷರು ಬೆಂಗಳೂರ್ದಾಗಿಲ್ಲ, ಮತ್ತು ನೀವೆಲ್ಲ ಏನು ಮಾಡ್ತಾ ಇದ್ದೀರ ಅಂತ ನಮ್ಮ ಸೀನಿಯರ್ ಲೀಡರ್ ನಮ್ಗೆ ಫೋನ್ ಮಾಡಿ ಪಾರ್ಟಿ ಆಫೀಸಿಗೆ ನಮ್ಗೆ ಕರೆಸಿದ್ರು. ಈಗ ಪೇಪರ್ದಾಗ ನೋಡ್ದು, ನೋಡ್ಮೇಲೆ ಇಲ್ಲಿ ಕ್ಯಾಂಡಿಡೇಟ್ ಘೋಷಣೆ ಮಾಡಿದ್ದಾರೆ. ಈಗ ನಾಳೆ ಏನು ತೀರ್ಮಾನ ನಮ್ಮ ಪಕ್ಷಲಿಂದ ಆಗುತ್ತೆ, ನಮ್ಮ ವರಿಷ್ಠರಿಗೂ ನಾವು ಮಾತಾಡಿ ಏನದ ನಾವು ಭೀ ಸಂಜೆ ತನಕ ಏನದ ಮೀಡಿಯಾದಾಗ ತಿಳಿಸ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇಲ್ಲ, ಯಾಕಂದ್ರೆ ಈಗ
ಎಲೆಕ್ಷನ್ದಾಗ ಮಾಜಿ ಅಧ್ಯಕ್ಷರು ಶಿವರಾಜ್ ಪಾಟೀಲ್ ಸಾಹೇಬರು ಸ್ವತಃ ಪ್ರೆಸ್ ಮೀಟ್ ಮಾಡಿ ನಮ್ಮ ಇವತ್ತು ಬಿಜೆಪಿ ಜೆಡಿಎಸ್ ಯಾವ ಕಾರಣಕ್ಕೂ ಕಲಬುರಗಿದಾಗ ಅಲಯನ್ಸ್ ಇಲ್ಲ, ಇವರೆಲ್ಲ ಕಾಂಗ್ರೆಸ್ ಜೊತೆ ಅಡ್ಜಸ್ಟ್ಮೆಂಟ್ ಇದೆ, ಅದು ಇದೆ ಅಂತ ಅವರು ಶಿವರಾಜ್ ಪಾಟೀಲ್ ಅವರು ಸ್ವತಃನೇ ಹೇಳಿದರು. ಇವತ್ತು ನಮ್ಮ ವರಿಷ್ಠರ ಬಗ್ಗೆ, ಇವತ್ತು ನಮ್ಮ ಕೇಂದ್ರ ಮಂತ್ರಿ ಕುಮಾರಸ್ವಾಮಿ ಅಣ್ಣವ್ರ ಬಗ್ಗೆ ಅವ್ರ ಪೋಸ್ಟ್ ತೊಗೊಂಡು ಅವ್ರು ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ಯಾರು ಹೇಳ್ತಾರೆ ಈ ಮಾತು? ಇಲ್ಲಿ ಇದ್ದಂಥ ಜಿಲ್ಲಾಧ್ಯಕ್ಷರು, ಹಿಂದೆ ಇದ್ದಂಥ ಜಿಲ್ಲಾಧ್ಯಕ್ಷ ಶಿವರಾಜ್ ಪಾಟೀಲ್ ಅವರು ಹೇಳಿದ್ದು. ಇವತ್ತು ನಮ್ಮ ಪಾರ್ಟಿದವರು ಇವತ್ತು ಈ ಕರ್ನಾಟಕದಾಗ MP ಎಲೆಕ್ಷನ್ದಾಗ ಎಷ್ಟು ಭಾಗದಾಗ ನಮ್ಮ ಪಾರ್ಟಿ ಇವ್ರಿಗೆ ಬೆಂಬಲ ಆಗಿದೆ, ಸಪೋರ್ಟ್ ಆಗಿದೆ, ಅದು ಜನರಿಗೆ ಗೊತ್ತಿದೆ. ಇವತ್ತು ನಾವು ಅಷ್ಟು ಹಗುರಾಗಿ ಮಾತಾಡೋಷ್ಟು ನಮ್ಗೆ ಹೈಕಮಾಂಡ್ ನಮಗೆ ಆದೇಶ ಕೊಟ್ಟಿಲ್ಲ. ಇವತ್ತು ಅಲಯನ್ಸ್ ಇದೆ ಅಂದರೆ ನಾವು ಅಲಯನ್ಸ್ದು ಎಂದು ನಾವು ಅವ್ರು ಅಂದಮೇಲೆ ನಾವು ಹೇಳ್ತಾ ಇದ್ದೆವು. ಯಾವಾಗ ಅವರಿಗೆ ಅಲಯನ್ಸ್ ಬೇಕಾಗಿಲ್ಲ ಅಂದರೆ ನಮಗೂ ಬೇಕಾಗಿಲ್ಲ ಅಂತ ನಾವು ಸ್ವತಃ ಹೇಳಿದ್ದು. ಯಾಕಂದರೆ ನಮ್ಮ ಪಾರ್ಟಿಯನ್ನು ರೋಡ್ ಮೇಲೆ ನಾವು ಓಡಾಡ್ತಾ ಇಲ್ಲ. ಇವತ್ತು ರಾಜ್ಯದಾಗ ನಾವು ಬಿಜೆಪಿ ಜೊತೆನೂ ಅಧಿಕಾರ ಮಾಡ್ದೆವು, ಕಾಂಗ್ರೆಸ್ದವ್ರ ಜೊತೆನೂ ಅಧಿಕಾರ ಮಾಡಿದಂಥ ಪಾರ್ಟಿ ನಮ್ಮದು. ಈ ಕೇಂದ್ರದಾಗ ಪ್ರಧಾನಮಂತ್ರಿ ಆಗಿ ನಡೆಸೋಂಥ ಪಾರ್ಟಿ ನಮ್ಮದು, ಸನ್ಮಾನ್ಯ ದೇವೇಗೌಡರು ಸಾಹೇಬ್ರದ್ದು.
ಇವತ್ತು ನಮ್ಮ ಪಾರ್ಟಿ ಬಗ್ಗೆ ಇವ್ರೇನು ಹಗುರಾಗಿ ಏನು ಮಾತಾಡ್ತಾ ಇದ್ದಾರೆ, ಇವ್ರಿಗೆ ಸ್ವಲ್ಪ ಬಾಯಿ ಕಟ್ಟಿತ್ತು ಇವ್ರು ಮಾತಾಡೋದು ಒಳ್ಳೇದಂತ ನಾನು ಹೇಳ್ತೀನಿ. ಯಾಕಂದರೆ ಮುಂದೆ ನಿಮಗೆ ಇದೇ ಜೆಡಿಎಸ್ ಪಾರ್ಟಿ ಬೆಂಬಲ ಇಲ್ಲಾರ್ದು ನೀವು ಭೀ ಮುಂದೆ ಅಧಿಕಾರಿಗಳು ನಡ್ಸೋಕೆ ಕಷ್ಟ ಆಗ್ತದೆ. ಅದು ನಾವು ಇವತ್ತೆಲ್ಲ ದೊಡ್ಡ ದೊಡ್ಡ ಮಾತುಗಳು ಹೇಳಬೇಡ್ದಂತ ಇವತ್ತು ನಾವು ಕಾಪಾಡ್ಕೊಂಡು ನಮ್ಮೆಲ್ಲ ವರಿಷ್ಠರು, ಸೀನಿಯರ್ ಲೀಡರ್ಗಳು ಬ್ಯಾಲೆನ್ಸಿಂಗ್ದಾಗ ಹೋಗಮ್ಮ ಅಂತ ಹೇಳ್ತಾ ಇದ್ದಾರೆ. ಇವತ್ತೇನು ನಗರ ಅಧ್ಯಕ್ಷರು ಏನು ಇವತ್ತೇನು ಮಾಡಿದ್ದಾರೆ, ಇದೆಲ್ಲೊಂದು ಕಡೆ ಇವರು ತಪ್ಪು ಮಾಡಿದ್ದಾರೆ. ಇವರು ನಗರ ಅಧ್ಯಕ್ಷರು ಇವರು ಇಲ್ಲಿ ಕಲಬುರಗಿ ಜಿಲ್ಲೆದಾಗ ಜೆಡಿಎಸ್ ಬೆಂಬಲ ಇವ್ರಿಗೆ ಬೇಕಾಗಿಲ್ಲ ಅಂತ ನನ್ಗೆ ಅನಿಸ್ತಾ ಇದೆ. ಆ ಥರ ಇವರು ನಡೆಸ್ತಾ ಇದ್ದಾರೆ.
ಜೆಡಿಎಸ್ಗೆ ಬಿಜೆಪಿ ಬೆಂಬಲ.
ನೋಡಿ, ಇವತ್ತು ಕ್ಲೀನ್ ಚೀಟ ಇವತ್ತು ಮೆಂಬರ್ ಆಫ್ ಕಾಂಗ್ರೆಸ್ ಹತ್ರ ಮೆಂಬರ್ಸ್ ಹೆಚ್ಚಿಗಿದೆ. ಡೆಪ್ಟಿ ಮೇಯರ್ ಅವರು ಟೆಕ್ನಿಕಲಿ ಹೋಗ್ತದ ಅಂತ ಇವ್ರು ಹೇಳ್ಕೊತಾರೆ, ಯಾರು ಬಿಜೆಪಿದವರು. ಇವತ್ತು ಕಾಂಗ್ರೆಸ್ದಾಗ 11 ಜನ ಇವತ್ತು ಮೇರಿಗೆ ಕುಸ್ತಿಗೆ ಬಿದ್ದಾರೆ. ಇವತ್ತು ಯಾರಿಗೆ ಕಾಂಗ್ರೆಸ್ ಹೈಕಮಾಂಡ್ ಯಾರಿಗೆ ಬೆಂಬಲ ಕೊಡ್ತದೋ ಅವರು ಮೇಯರ್ ಆಗ್ತಾರೆ. ಈಗ ಡೆಪ್ಟಿ ಮೇಯರ್ದು ಟೆಕ್ನಿಕಲಿ ಹೋಗ್ತದ ಅಂತ ಬಿಜೆಪಿದವ್ರು ಹೇಳ್ತಾ ಇದ್ದಾರೆ. ಈಗ ನಾವು ನಮ್ಮ ವರಿಷ್ಠರು ಕೂತ್ಕೊಂಡು ನಾವು ಭೀ ನಾಳೆ deputy mayor candidate, mayor candidate ಏನು ನಾವು ಡಿಸೈಡ್ ಮಾಡಿ ನಾವು ಭೀ ನಾಮಿನೇಷನ್ ಫೈಲ್ ಮಾಡ್ತೇವೆ. ಈಗ ಯಾರ ಅದೃಷ್ಟದಾಗ ನಾಳೆ ಅದು ಟೆಕ್ನಿಕಲಿ ಹೋದಾಗ ಈಗ ನಮಗೂ ಒಂದು ಅವಕಾಶ ಸಿಗ್ತದೆ. ಈಗ ಕಾಂಗ್ರೆಸ್ದವ್ರು ನಮ್ಗೆ ಸಪೋರ್ಟ್ ಮಾಡ್ತಾರೋ, ಬಿಜೆಪಿದವ್ರು ನಮ್ಗೆ ಸಪೋರ್ಟ್ ಮಾಡ್ತಾರೋ, ಅದು ನಾವು ನಾಳೆ ಅಲ್ಲಿ ಫ್ಲೋರ್ ಮೇಲೆ ನಾವು ತೀರ್ಮಾನ ಮಾಡ್ತೇವೆ. ನಮ್ಮ ವರಿಷ್ಠರಿಗೆ ನಾವು ಮಾತಾಡಿ, ಎಲ್ಲ ಸೀನಿಯರ್ ಲೀಡ್ರಿಗೆ, ನಮ್ಮ ಜಿಲ್ಲಾ ಅಧ್ಯಕ್ಷರಿಗೆ ನಾವು ಮಾತಾಡಿ. ನೋಡಿ, ಇವತ್ತು ಬಿಜೆಪಿ ಹತ್ರ 23 ಕಾರ್ಪೊರೇಟರ್ಸ್ ಇದ್ದಾರೆ. MLA, MLCಗಳು ಎಲ್ಲ ಸೇರ್ಕೊಂಡು 27 ಏನೋ ಬರ್ತಾಯಿದ್ದಾರೆ. ನಾಲ್ಕು ನಮ್ಮ ಸೇರಿದರೆ 31. ಇವತ್ತು ಕಾಂಗ್ರೆಸ್ದವ್ರ ಹತ್ರ 28 ಪ್ಲಸ್ ರಾಜ್ಯಸಭಾ MP, MLC ಎಲ್ಲ ಸೇರ್ಕೊಂಡು ಅವರೊಂದು 34, 35 ಮೆಂಬರ್ ಆಫ್ ಮೆಂಬರಿಗೆ ಟೋಟಲ್ ಆಫ್ ಬರ್ತಾಯಿದೆ. ಈಗ AICC ಅಧ್ಯಕ್ಷರು, ರಾಜ್ಯಸಭಾ ಮೆಂಬರ್ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಅವರು ಮೂರು ಎರಡು ಎಲೆಕ್ಷನಿಗೆ ಅವರು ಬಂದಿಲ್ಲ. ಈಗ ಈ ಎಲೆಕ್ಷನಿಗೆ ಬರ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಈಗ ನಮಗೆ ಈಗ ಚುಕ್ಕಾಣಿ ತೊಗೊಳಕ್ಕೆ ಏನು ಹೆಚ್ಚಿಗೇನು ಕಷ್ಟಪಡೋದು ಬೇಕಾಗಿಲ್ಲ. ಒಂದು ಎರಡು ಮೂರು ಸೀಟ್ ಆ ಕಡೆ ಈ ಕಡೆ ಕಾಂಗ್ರೆಸ್ದಾಗೂ ನಿಮ್ಗೆ ಒಳಗಿನ ಮಾತು ಹೇಳ್ಬೇಕಂದ್ರೆ ಈಗ ಮೂರ್ನಾಲ್ಕು ಜನ ಕಾರ್ಪೊರೇಟರ್ಸ್ ಏನಿದ್ದಾರೆ ಅಲ್ಲಿ, ಅವ್ರಿಗೂ ಮನ್ಸಿಗೆ ನೋವಿದೆ ಕಾಂಗ್ರೆಸ್ನಲ್ಲಿ. ಈಗ ಅವರು ಯಾವಾಗ ಕಾಂಗ್ರೆಸ್ಸಿಗೆ ಕೈ ಕೊಡ್ತಾರ ಅಂತ ಅದನ್ನು ಗೊತ್ತಿಲ್ಲ. ಇವತ್ತು ರಾತ್ರಿ ತನಕ ಏನು ಭೀ ಆಗ್ಬೋದು. ಇವತ್ತು ಬಿಜೆಪಿದವ್ರು ಏನು ಹೇಳ್ತಾರೆ, ನಮ್ಮಲ್ಲಿ ನಾಲ್ಕು ಜನ ಕಾರ್ಪೊರೇಟರ್ಸ್ ನಮ್ಮ ಟಚ್ದಾಗಿದ್ದಾರೆ ಕಾಂಗ್ರೆಸ್ದವರು, ನಾಳೆ ಇವತ್ತು ರಾತ್ರಿ ಅವರು ಆಬ್ಸೆಂಟ್ ಆಗ್ತಾರೆ, ಇವತ್ತು ರಾತ್ರಿ ಹೋಗ್ತಾ ಇದ್ದಾರೆ ಅಂತ ಬಿಜೆಪಿದವ್ರದ್ದು ಎಲ್ಲೊಂದು ಕಡೆ ಮೆಸೇಜ್ ಇದೆ. ನನಗೆ ಅನಿಸ್ತಾ ಇದೆ ಬಿಜೆಪಿದವ್ರಿಗೆ ಇದು ಓವರ್ ಕಾನ್ಫಿಡೆನ್ಸ್ ಆಗಿ ಈ ಕಾಂಗ್ರೆಸ್ದವ್ರು ನಾಲ್ಕು ಕಾರ್ಪೊರೇಟರ್ಸ್ಗಳು ಆಬ್ಸೆಂಟ್ ಆಗ್ತಾರ, ನಮ್ಮ ಟಚ್ದಾಗಿದ್ದಾರ ಅಂತ ಆ ಓವರ್ ಕಾನ್ಫಿಡೆನ್ಸ್ ಆಗಿ ಇವತ್ತು ಜೆಡಿಎಸ್ದವ್ರು ಕಾನ್ಫಿಡೆನ್ಸ್ ತೊಗೊಲಾರ್ದೆ ಇವತ್ತು ನಗರ ಅಧ್ಯಕ್ಷರು ಇವತ್ತು ಮೇಯರ್, ಡೆಪ್ಟಿ ಮೇಯರ್ ಕ್ಯಾಂಡಿಡೇಟ್ ಘೋಷಣೆ ಮಾಡಿ ಇವತ್ತು ವಿಪ್ ಜಾರಿ ಮಾಡಿದ್ದಾರೆ.
ಇದು ಎಲ್ಲೋ ಒಂದು ಕಡೆ ಏನದ ಓವರ್ ಕಾನ್ಫಿಡೆನ್ಸ್ ಅಂತ ನನಗೆ ಅನಿಸ್ತಾ ಇದೆ. ನೋಡೋಣ, ನಾಳೆ ಬೆಳಗ್ಗೆ ಎಲೆಕ್ಷನ್ ಇದೆ. ಆ ಕುರ್ಚಿ ಮೇಲೆ ಯಾರಿಗೆ ಅದೃಷ್ಟದಾಗ ಬರ್ದಿದ್ದದ ಯಾವ ಪಕ್ಷಕ್ಕೆ ಅವ್ರಿಗೆ ಆ ಕುರ್ಚಿ ಸಿಗ್ತದೆ ಅಂತ ಇವತ್ತು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ನಗರಾಧ್ಯಕ್ಷರೇನು ಇವತ್ತು ಕ್ಯಾಂಡಿಡೇಟ್ ಘೋಷಣೆ ಮಾಡಿದ್ದು ಎಲ್ಲೋ ಒಂದು ಕಡೆ ತಪ್ಪಿದೆ. ಇದು ಸಿಸ್ಟಮೆಟಿಕ್ ಅಲ್ಲ. ಇವತ್ತು ಅವ್ರದ್ದು ಆ ಕುರ್ಚಿಗೆ, ಆ ನಗರ ಅಧ್ಯಕ್ಷರಿಗೆ ಕುರ್ಚಿಗೆ ಏನಾದ್ರು ಸೂಟೇಬಲ್ ಅಲ್ಲ ಅದು ಅವ್ರು ಮಾಡೋದು ರೀತಿಗಳು. ಅದು ದಯವಿಟ್ಟು ಅವ್ರ ಹೈಕಮಾಂಡ್, ಇವತ್ತು ಹೈಕಮಾಂಡ್ ಏನಿದೆ, ಇಂಥ ನಗರ ಅಧ್ಯಕ್ಷಗಳಿಗೆ ಇಟ್ಕೊಂಡು ಇವತ್ತು ನೀವು ಅಲಯನ್ಸ್ ಘೋಷಣೆ ಮಾಡ್ಕೋತ ಹೋದರೆ ಇವರೆಲ್ಲೊಂದು ಕಡೆ ನಗರ ಅಧ್ಯಕ್ಷರ ಪರಿಸ್ಥಿತಿ ಏನದ? ನಾರ್ತ್ನಲ್ಲಿ 50,000 ಲೀಡ್ ಕೊಟ್ಟಂಥ ನಗರ ಅಧ್ಯಕ್ಷ ಕ್ಷೇತ್ರ MP ಎಲೆಕ್ಷನ್ದಾಗ ಉಮೇಶ್ ಜಾಧವ್ ಅವ್ರು ನಿಂತಾಗ ಸೋಲು ಎಲ್ಲಿಂದ ಆಯಿತು? ನಾರ್ತಲಿಂತ ಆಯಿತು. ನಗರ ಅಧ್ಯಕ್ಷರು ಎಲ್ಲಿ ಅಭ್ಯರ್ಥಿಯಾಗಿ ನಿಂತಿದ್ರು ಎರಡು ಸಲ, ಆ ಭಾಗದಾಗೆ 50,000 ಲೀಡ್ ಕಾಂಗ್ರೆಸ್ಸಿಗೆ ಕೊಡ್ತಾರ. ಅವ್ರ ನಗರ ಅಧ್ಯಕ್ಷರು ಸೋತಾಗ 3,500ಲಿ ಅವರು ಎಲೆಕ್ಷನ್ ಸೋಲ್ತಾರ. 50,000 ಯಾವಾಗ ಕಾಂಗ್ರೆಸ್ಸಿಗೆ ಲೀಡ್ ಕೊಡ್ತಾರ ಅಂದರೆ ಈಗ ಇಲ್ಲಿ ಯಾರು ಹೊಂದಾಣಿಕೆ ಇದ್ದಾರ?